ಹಾಯ್ ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನ ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಕನ್ನಡ ವ್ಯಾಕರಣದಲ್ಲಿ ಬರ್ತಕ್ಕಂತಹ ತತ್ಸಮ ಮತ್ತೆ ತದ್ಭವಗಳು, ಈ ಒಂದು ವಿಷಯದ ವಿಶ್ಲೇಷಣೆಯನ್ನ ಇವಾಗ ನಾವು ನೋಡ್ತಾ ಹೋಗ್ತಾ ಇದ್ದೇವೆ. ಇದು ಕೂಡ ನಮ್ಮ ಎಕ್ಸಾಮ್ಗಳಲ್ಲಿ ಒಂದು ಅಥವಾ ಎರಡು ಪ್ರಶ್ನೆಗಳು ಈ ಒಂದು ಭಾಗದಿಂದ ಬರ್ತಕ್ಕಂತಹ ಸಾಧ್ಯತೆ ಇದೆ. ಸೊ ಆದ್ರಿಂದ ಇವತ್ತಿನ ವಿಷಯವನ್ನ ತತ್ಸಮ ಮತ್ತೆ ತದ್ಭವಗಳನ್ನ ಕಲಿತಾ ಹೋಗೋಣ. ಇಂದಿನ ತರಗತಿಯಲ್ಲಿ ನಾವು ದೇಶ್ಯ ಮತ್ತು ಅನ್ಯ ದೇಶೀಯ ಪದಗಳನ್ನ ನೋಡಿದ್ವಿ. ದೇಶೀಯ ಅಂತ ಹೇಳಿದ್ರೆ ಸ್ವಂತವಾಗಿ ಬಂದಿರತಕ್ಕಂತಹ ಪದಗಳು ಅಂತ ಹೇಳ್ಬೋದು. ಅನ್ಯ ದೇಶೀಯ ಅಂತ ಹೇಳಿದ್ರೆ ಬೇರೆ ಭಾಷೆಯ ಎರವಲು, ಬೇರೆ ಭಾಷೆಯ ಪ್ರಭಾವದಿಂದ ನಮ್ಮ ಭಾಷೆಗೆ ಬಂದಿರತಕ್ಕಂತಹ ಪದಗಳು ಅನ್ನೋದನ್ನ ನಾವು ಇಂದಿನ ತರಗತಿಯಲ್ಲಿ ನೋಡ್ಕೊಂಡಿದ್ದೇವೆ. ಇವತ್ತಿನ ತರಗತಿಯಲ್ಲಿ ತತ್ಸಮ ಮತ್ತು ತದ್ಭವಗಳನ್ನ ನಾವು ನೋಡ್ತಾ ಹೋಗೋಣ. ಹಾಗಾದ್ರೆ ತತ್ಸಮ ಪದಗಳು ಅಂದ್ರೆ ಏನು? ತತ್ಸಮ ಅಂತ ಹೇಳಿದ್ರೆ ಸಂಸ್ಕೃತ ಭಾಷೆಯಲ್ಲಿರೋ ರೀತಿನಲ್ಲೇ ಯಾವುದೇ ಬದಲಾವಣೆಯನ್ನು ಹೊಂದದೆ ಕನ್ನಡ ಭಾಷೆಯಲ್ಲಿ ಬಳಸ್ತಾ ಇರ್ತಕ್ಕಂತಹ ಶಬ್ದಗಳನ್ನ ತತ್ಸಮ ಅಂದ್ರೆ ನೇರವಾಗಿ ಕನ್ನಡದಲ್ಲಿ ಬಂದಿದೆ, ಅದರ ಬದಲಾವಣೆಯನ್ನ ನಾವು ಮಾಡ್ಕೊಂಡಿಲ್ಲ, ಹಾಗೆ ಬಳಸ್ತೀವಿ ಅನ್ನೋದನ್ನ ತತ್ಸಮ ಅಂತ ಹೇಳಿ ಕರಿತೀವಿ. ಎಕ್ಸಾಂಪಲ್, ಈಗ ಶ್ರೀ ಅನ್ನೋದೊಂದಿದೆ ಸಂಸ್ಕೃತ ಪದ, ಇದನ್ನ ಶ್ರೀ ಅಂತ ಹೀಗೆ ಬಳಸ್ಕೊಳ್ತೀವಿ ಅಂತ ಹೇಳಿದ್ರೆ ಇದನ್ನೇ ತತ್ಸಮ ಅಂತ ಕರಿತೀವಿ. ಇನ್ನೊಂದು ಅಸ್ಥ, ಇದನ್ನ ಅಸ್ತ ಅಂತ ಹಾಗೆ ಬಳಸ್ಕೊಂಡ್ರೆ ಇದು ತತ್ಸಮ. ಅಂದ್ರೆ ಅದಕ್ಕೆ ಇಲ್ಲಿ ತತ್ ಮತ್ ಸಮ ಅಂದ್ರೆ ತತ್ ಅಂದ್ರೆ ಅದಕ್ಕೆ, ಸಮ ಎಂದ್ರೆ ಸಮವಾಗಿರುವುದು, ಅದಕ್ಕೆ ಸಮವಾಗಿರುವುದು. ಯಾವುದಕ್ಕೆ? ಸಂಸ್ಕೃತ ಪದಕ್ಕೆ ಸಮವಾಗಿರುವುದು. ಇನ್ the sense Sanskrit ಪದಗಳನ್ನ ಸಂಸ್ಕೃತ ಪದಗಳಂತೆಯೇ ಕನ್ನಡದಲ್ಲಿ ಬಳಸ್ಕೊಳ್ತಕ್ಕಂತಹ ಪದಗಳನ್ನ ನಾವು ತತ್ಸಮ ಪದಗಳು ಅಂತ ಹೇಳಿ ಕರಿತೀವಿ. ಈ ಒಂದು ತತ್ಸಮ ಅನ್ನೋದು ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ಳುತ್ತೇನೆ. ತತ್ ಅಂತ ಅಂದ್ರೆ ಅದಕ್ಕೆ, ಸಮ ಅಂತ ಹೇಳಿದ್ರೆ ಸಮವಾಗಿರುವುದು, ಅದಕ್ಕೆ ಸಮವಾಗಿರ್ತಕ್ಕಂಥದ್ದನ್ನ ನಾವು ತತ್ಸಮ ಅಂತ ಹೇಳಿ ಕರಿತೀವಿ. ಅದು ಯಾವುದಕ್ಕೆ ಸಮವಾಗಿದೆ ಅಂತ ಹೇಳಿದ್ರೆ ಸಂಸ್ಕೃತ ಭಾಷೆಯಲ್ಲಿರ್ತಕ್ಕಂತಹ ಪದಗಳು ಕನ್ನಡಕ್ಕೆ ಬಂದಾಗ ಹಾಗೇ ಬಳಸ್ಕೊಳತಕ್ಕಂಥದ್ದನ್ನ ನಾವು ತತ್ಸಮ ಪದಗಳು ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಟಾಪಿಕ್ ಯಾವ್ದಪ್ಪ ಅಂತ ಹೇಳಿದ್ರೆ ತದ್ಭವ. ತದ್ಭವ ಏನು? ಸಂಸ್ಕೃತ ಭಾಷೆಯ ಪದಗಳು ಕನ್ನಡದಲ್ಲಿ ಬಳಕೆ ಆಗ್ಬೇಕಾದಾಗ ಅಲ್ಪ ಸ್ವಲ್ಪ ಅಥವಾ ಪೂರ್ಣವಾಗಿ ವ್ಯತ್ಯಾಸವನ್ನ ಮಾಡಿಕೊಂಡು ಬಳಸ್ಕೊಳ್ತಾ ಇರತಕ್ಕಂತಹ ಪದಗಳಿಗೆ ತದ್ಭವ ಅಂತ ಹೇಳಿ ಕರಿತೀವಿ. ಅವಾಗ್ಲೇ ಹೇಳಿದೆ, ಶ್ರೀ ಅಂತಕ್ಕಂತಹ ಒಂದು ಸಂಸ್ಕೃತ ಪದವನ್ನ ತದ್ಭವ ಮಾಡ್ಕೊಂಡಾಗ ಸಿರಿ ಆಗತ್ತೆ. ಈ ರೀತಿ ಶ್ರೀಗೆ ಸಿರಿ ಮಾಡ್ಕೊಂಡ್ವಿ. ಈ ತರ ಕೆಲವೊಂದು ಬದಲಾವಣೆಗಳನ್ನ ಮಾಡಿಕೊಂಡು ಬಳಸ್ತಕ್ಕಂತಹ ಪದಗಳನ್ನ ನಾವು ತದ್ಭವ ಅಂತ ಹೇಳಿ ಕರಿತೀವಿ. ಇನ್ನೊಂದ್ಸಲ ಹೇಳೋದಾದ್ರೆ, ಸಂಸ್ಕೃತದಿಂದ ಬಂದಿರತಕ್ಕಂತಹ ಪದಗಳು ಕನ್ನಡದಲ್ಲಿ ಬಳಸ್ತಾ ಇರ್ಬೇಕಾದಾಗ ಅಲ್ಪ ಸ್ವಲ್ಪ ನಾವೇನ್ ಮಾಡ್ಕೊಳ್ತೀವಿ, ಬದಲಾವಣೆ ಮಾಡ್ಕೊಳ್ತೀವಿ. ಇಲ್ಲ ಅಂತ ಹೇಳಿದ್ರೆ ಪೂರ್ಣವಾಗಿಯೂ ಕೂಡ ಅದನ್ನ ಬದಲಾವಣೆಗೆ ಒಳಪಡಿಸ್ಕೊಳ್ತೀವಿ. ಅಂತಹ ಪದಗಳನ್ನ ನಾವು ತದ್ಭವ ಪದಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ತತ್ಸಮ ಮತ್ತೆ ತದ್ಭವದ ಉದಾಹರಣೆಗಳನ್ನ ಇವಾಗ ನಾವು ನೋಡ್ತಾ ಹೋಗೋಣ. ತತ್ಸಮ ಮತ್ತೆ ತದ್ಭವ. ದಯಾ ಅಂತಕ್ಕಂಥದ್ದು ದಯೆ ಆಯ್ತು. ಲಕ್ಷ್ಮೀ ಅನ್ನೋ ಒಂದು ತತ್ಸಮವನ್ನ ಲಕ್ಷ್ಮೀ ಮಾಡ್ಕೊಂಡ್ವಿ. ಭಿಕ್ಷಾ ದೀರ್ಘ ಇದೆ, ಇಲ್ಲಿ ಭಿಕ್ಷೆ. ಬಾಲ ಬಾಲೆ, ಸಂಸ್ಥಾ ಸಂಸ್ಥೆ, ನಿದ್ರಾ ನಿದ್ರೆ. ಈ ತರ ನಾವೇನ್ ಮಾಡ್ವಿ, ತತ್ಸಮ ಮತ್ತೆ ತದ್ಭವದ ರೂಪ ಬದಲಾವಣೆಗಳನ್ನ ಅಥವಾ ಬದಲಾವಣೆಗಳನ್ನ ನಾವು ನೋಡ್ಕೊಳ್ತಾ ಹೋಗ್ತಾ ಇದ್ವಿ. ಹಾಗಾದ್ರೆ ತತ್ಸಮ ಮತ್ತೆ ತದ್ಭವಗಳನ್ನ ಗುರ್ತಿಸ್ಬೇಕಲ್ಲಪ್ಪ ನಾವು. ಆ ಗುರ್ತಿಸೋದಕ್ಕೆ ಕೆಲವೊಂದು ಆಯಾಮಗಳನ್ನ ಕಂಡಿಡ್ಕೊಳ್ತೀವಿ. ಸೊ ಆಯಾಮಗಳನ್ನ ಕಂಡಿಡ್ಕೊಂಡಾಗ ಯಾವುದು ತತ್ಸಮ ಪದ, ಯಾವುದು ತದ್ಭವ ಪದ ಅನ್ನೋದು ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ಅದಕ್ಕೆ ಮೊದಲ ಒಂದು ಆಯಾಮ ಏನಪ್ಪಾ ಅಂತ ಹೇಳಿದ್ರೆ ಅಂದ್ರೆ ಅರ್ಧಾಕ್ಷರ ಕಾರ ಲೋಪವಾದಾಗ ಅಥವಾ ಹೊರಟು ಹೋದಾಗ. ಆ ಲೋಪ ಅಂತ ಹೇಳಿದ್ರೆ ಬಿಟ್ಟು ಹೋಗೋದು, ಆ ಭಾಗದ ಆ ಜಾಗದಲ್ಲಿ ಆ ಅಕ್ಷರ ಇರೋದಿಲ್ಲ, ಅದು ಹೊರಟೋಗ್ಬಿಟ್ಟಿರತ್ತೆ. ಆ ಹೊರಟೋದ್ರೆ ಅದನ್ನ ತದ್ಭವ ಅಂತ ಹೇಳಿ ಕರಿತೀವಿ. ಇಲ್ಲಿ ನೋಡಿ, ತತ್ಸಮದಲ್ಲಿ ರಾಜನ್ ಅಂತಿತ್ತು, ತದ್ಭವಕ್ಕೆ ಬಂದಾಗ ರಾಜ ಆಯ್ತು. ಇಲ್ಲಿ ಯಾವ ಪದ ಮಿಸ್ ಆಯ್ತು? ಅನ್ ಅಂತಕ್ಕಂಥ ಪದ ಮಿಸ್ ಆಯ್ತು, ಈ ಜಾಗದಲ್ಲಿ ಅದು ಇಲ್ಲ. ಕಾರ ಬಂತು ಅಂತ ಹೇಳಿದಾಗ ಅದನ್ನ ನಾನು ತತ್ಸಮ ಅಂತ ಅನ್ಕೊಳ್ಳೋಣ. ಕಾರ ಇಲ್ಲ ಅಂತ ಹೇಳಿದ್ರೆ ರಾಜ ತದ್ಭವ ಪದವಾಗಿ ಕನ್ನಡಕ್ಕೆ ಬಂದಿದೆ. ಆಮೇಲೆ ಯುವನ್, ಆಮೇಲೆ ಯುವ ಆಗಿದೆ. ಆಮೇಲೆ ಯಮನ್, ಅದೇನಾಯ್ತು? ಯಮ ಆಗಾಯ್ತು. ಈ ತರ ಅನ್ಕಾರ ಆಗ್ಬೇಕು, ಅಲ್ಲಿ ಬಿಟ್ಟು ಹೋಗ್ಬೇಕು. ಯಾವ್ದ್ರಲ್ಲಿ? ತತ್ಸಮದಲ್ಲಿರ್ತಕ್ಕಂಥ ಅನ್ಕಾರ ತದ್ಭವಕ್ಕೆ ಬಂದಾಗ ಅದು ಬಿಟ್ಟು ಹೋಗಿರ್ಬೇಕು. ನೆಕ್ಸ್ಟ್ ಇಲ್ಲೇ ಇದೆಯಲ್ಲ, ಬ್ರಹ್ಮನ್ ಬ್ರಹ್ಮ ಆಗಿದೆ, ಆತ್ಮನ್ ಆತ್ಮ ಆಗಿದೆ. ಆಮೇಲೆ ಮಹಾಪ್ರಾಣಾಕ್ಷರಗಳು ಅಲ್ಪ ಪ್ರಾಣಗಳಾಗ್ತವೆ. ಎಲ್ಲಿ ಅಲ್ಪ ಪ್ರಾಣಗಳಾಗ್ತವೆ? ಎಲ್ಲಿ ಅಂತ ಹೇಳಿದ್ರೆ ತತ್ಸಮದಲ್ಲಿ ಮಹಾಪ್ರಾಣಗಳಿರ್ತವೆ, ತದ್ಭವಕ್ಕೆ ಬಂದಾಗ ಅದೇನಾಗತ್ತೆ? ಅಲ್ಪ ಪ್ರಾಣಗಳಾಗಿ ಕಾಣ್ತವೆ. ಸ್ತಂಭ, ಇಲ್ಲೇನಾಗಿದೆ? ಕಂಬ, ಇದು ಬ ಆಗ್ಬೇಕಷ್ಟೆ. ಶುಂಠಿ ಸುಂಟಿ, ಚಂದ ಚಂದ, ಘಂಟ ಘಂಟೆ, ರಗಠ ರಗಳೆ. ಇಲ್ಲೇನಿದೆ? ರಗಠ, ಇಲ್ಲಿ ರಗಳೆ, ಇಲ್ಲಿ ಘ ಇದೆ, ಇಲ್ಲಿ ಘ ಇದೆ, ಇಲ್ಲಿ ದೊಡ್ಡ ಛ ಇದೆ, ಇಲ್ಲಿ ಸಣ್ಣ ಛ ಇದೆ, ಇಲ್ಲಿ ಶು ಇದೆ, ಇಲ್ಲಿ ಸು ಬಂತು, ಇಲ್ಲಿ ಸ್ಥ ಆಗಿದೆ, ಇಲ್ಲಿ ಕ ಆಗಿದೆ. ಅಂದ್ರೆ ಮಹಾಪ್ರಾಣಾಕ್ಷರಗಳು ಅಲ್ಪ ಪ್ರಾಣಗಳಾಗಿ ಬದಲಾಗ್ತವೆ. ಯಾವ ಸಂದರ್ಭದಲ್ಲಿ? ತತ್ಸಮದಿಂದ ತದ್ಭವಕ್ಕೆ ಬರಬೇಕಾದಾಗ.
ನೆಕ್ಸ್ಟ್ ಒಂದು ಯಕಾರ ಜಕಾರ ಆಗ್ತದೆ. ಯಕಾರ ಜಕಾರ ಆಗ್ತದೆ. ಇಲ್ಲಿ ತತ್ಸಮದಲ್ಲಿ ಯಕಾರ ಇದೆ, ಜಕಾರ ಎಲ್ಲಿ ಬರುತ್ತೆ? ತದ್ಭವದಲ್ಲಿ ಬರುತ್ತೆ. ಹಾಗಾದ್ರೆ ಅದನ್ನ ನೋಡೋಣ. ಕಾರ್ಯ ಕಜ್ಜ ಏನಾಯ್ತು? ಯಾ ಅಂತಕ್ಕಂಥದ್ದು ಇಲ್ಲಿ ಜ ಆಯ್ತು. ಯತ್ನ ಜತುನ, ಯಾ ಅಂತಕ್ಕಂಥದ್ದು ಏನಾಯ್ತು ಇಲ್ಲಿ? ಜ ಆಯ್ತು. ಉದ್ಯೋಗ ಇಲ್ಲಿ ಯಾವತ್ತಿದೆ? ಉಜ್ಜುಗ ಇಲ್ಲಿ ಜ ಆಯ್ತು. ವಿದ್ಯಾ ಬಿಜ್ಜೆ ಇಲ್ಲಿ ಯಾವತ್ತಿದೆ? ಇಲ್ಲಿ ಜ ಆಯ್ತು. ಯುದ್ಧ ಜುದ್ಧ. ಈ ರೀತಿ ನಾವು ಕೆಲವೊಂದು ಐಡೆಂಟಿಫೈಡ್ ಮಾರ್ಕ್ಗಳನ್ನ ನಾವು ಕಲ್ತ್ಕೊಂಡ್ಬಿಟ್ರೆ ತತ್ಸಮ ಮತ್ತೆ ತದ್ಭವ ಅಂತಕ್ಕಂಥದ್ದು ತುಂಬಾ ಈಸಿಯಾಗಿ ನಾವು ಟ್ಯಾಕಲ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಇಲ್ಲಿ ಏನ್ ಹೇಳ್ತಾರೆ? ಯಕಾರ ಜಕಾರ ಆಗಿ ಬದಲಾಗತ್ತೆ. ಎಲ್ಲೆಲ್ಲಿ ಯಾ ಅಂತ ಬರ್ತಾ ಇದೆಯೋ ಅಲ್ಲೆಲ್ಲವನ್ನ ಆರಾಮಾಗಿ ಕಣ್ ಮುಚ್ಕೊಂಡು ಹೇಳ್ಬಿಡ್ಬೋದು. ಇಲ್ಲಿ ಏನೋ ಯಾ ಬರ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಆಪೋಸಿಟ್ ಅಲ್ಲಿ ಇರ್ತಕ್ಕಂಥದ್ದು ಅಥವಾ ಆಪೋಸಿಟ್ ಅಲ್ಲ, ಅಲ್ಲಿಗೆ ಯಾವ ಒಂದು ಅಕ್ಷರ ಬರುತ್ತೆ ಅಂದ್ರೆ ಜ ಅನ್ನೋ ಅಕ್ಷರ ಬಂದ್ಬಿಡತ್ತೆ. ಅಕ್ಷರ ಬಂತು ಅಂತ ಹೇಳಿದ್ರೆ ಇದು ತತ್ಸಮ ತದ್ಭವ, ಆರಾಮಾಗಿ ಟ್ಯಾಕಲ್ ಮಾಡ್ಬಿಡ್ಬೋದು. ಒಂದು ಎಕ್ಸಾಂಪಲ್ ಕೊಡೋದಾದ್ರೆ ಕಜ್ಜ, ಇದು ದ್ವಿರುಕ್ತಿನ, ಇದು ತತ್ಸಮನ, ಇದು ತದ್ಭವನ, ಅಥವಾ ಇದು ಜೋಡು ನುಡಿನ. ಈ ತರ ABCD ಅಂತ ಹೇಳಿ 3-4 ಆಪ್ಷನ್ ಕೊಟ್ಬಿಟ್ಟು ಇದ್ರಲ್ಲಿ ಸರಿಯಾಗಿರ್ತಕ್ಕಂಥ ಆನ್ಸರ್ ಯಾವುದು ಅಂತ ಕೇಳಿದಾಗ ನಮ್ಗೇನಂತ ಗೊತ್ತಿರಬೇಕು? ಕಜ್ಜ ಜ ಇದೆ ಅಂತ ಹೇಳಿದ್ರೆ ಇಲ್ಲಿ ಯಾವ್ದು ಬಂದಿದೆ ಅಂತ ಅರ್ಥ ಆಗ್ಬೇಕು, ಯಾಕಾರ ಬಂದಿದೆ ಅಂದ್ರೆ ಕಜ್ಜ ಅಂತಕ್ಕಂಥದ್ದು ಡ್ಯಾಶ್ ಅಂತ ಅಲ್ಲಿ ಕೇಳ್ತಾರೆ. ತತ್ಸಮನ ತದ್ಭವನ. ಜ ಅಂತ ಬಂದಿದೆ ಅಂತ ಹೇಳಿದಾಗ ನೇರವಾಗಿ ತತ್ಸಮದಲ್ಲಿ ಯಾವ್ದು ಬೇಕು? ಯಾ ಅನ್ನೋ ಒಂದು ಅಕ್ಷರ ಇರಬೇಕು. ತದ್ಭವಕ್ಕೆ ಬಂದಾಗ ಅದೇನಾಗತ್ತೆ? ಜ ಅನ್ನೋ ಒಂದು ಅಕ್ಷರವನ್ನ ಪಡ್ಕೊಳ್ಳುತ್ತೆ. ಆದ್ರಿಂದ ಇದು ಬಿ ಆಪ್ಷನ್ ಸರಿ ಆಗತ್ತೆ. ಈ ರೀತಿಯೂ ಕೂಡ ನಮಗೆ ಟ್ಯಾಕಲ್ ಮಾಡೋದನ್ನ ಕಲ್ತ್ಕೊಳ್ಳೋದಕ್ಕೆ ಈಸಿ ಆಗತ್ತೆ. ನೆಕ್ಸ್ಟು, ಪ್ರಥಮ ವರ್ಗಾಕ್ಷರಕ್ಕೆ ಅದೇ ವರ್ಗದ ತೃತೀಯ ಅಕ್ಷರ ಬರುತ್ತದೆ. ಪ್ರಥಮ ವರ್ಗಾಕ್ಷರಕ್ಕೆ ಅದೇ ತೃತೀಯ ವರ್ಗಾಕ್ಷರ ಬರ್ತದೆ ಅಂದ್ರೆ ಕ, ಚ, ಟ, ತ, ಪ, ಕ, ಖ, ಗ, ಗ, ಜ, ಡ, ದ, ಬ, ಈ ವರ್ಗಾಕ್ಷರಗಳು ಬರ್ತವೆ ತೃತೀಯ. ಈಗ ಕಾಗೆ ಯಾವ್ದು ಬರ್ಬೇಕು? ಗಾನೆ ಬರ್ಬೇಕು, ಚಾಗೆ ಜಾನೆ ಬರ್ಬೇಕು, ಟಾಗೆ ಡಾನೆ ಬರ್ಬೇಕು, ತಾಗೆ ದಾನೆ ಬರ್ಬೇಕು, ಪಾ ಬಗ್ಗೆ ಬಾನೆ ಬರ್ಬೇಕು. ಸೊ ಇವಾಗಲ್ಲಿ ನೋಡ್ತಾ ಹೋಗೋಣ. ತತ್ಸಮದಲ್ಲಿ ಆಕಾಶ, ಅದೇನಾಯ್ತು? ಆಗಸ ಆಯ್ತು. ತತ್ಸಮದಲ್ಲಿ ಅಟವಿ, ಅಲ್ಲೇನಾಯ್ತು? ಅಡವಿ. ತದ್ಭವದಲ್ಲಿ ಅಡವಿ ಅಂತ ಹೇಳಿ ಆಯ್ತು. ನೆಕ್ಸ್ಟು ವಸತಿ, ಸಾ ಬಂದಿದೆ ಇಲ್ಲಿ ವಸತಿ.
ಬಸದಿ ಆಗಿದೆ. ಇಲ್ಲಿದೆಯಲ್ಲ ವಸತಿ ಬಸದಿ, ಜಕಟ ಜಗಳ. ಸೊ ವರ್ಗಾಕ್ಷರಗಳೇನ್ ಬಂದಿದೆಯೋ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ವರ್ಗಾಕ್ಷರಗಳೇ ಬರ್ಬೇಕಾಗತ್ತೆ. ಕಾ ಇಂದ ಬಂದಿದೆ ಅಂತ ಹೇಳಿದ್ರೆ ಮೂರನೇ ಅಕ್ಷರನೇ ಬರಬೇಕು. ಜ ಇಂದ ಬಂದಿದೆ ಅಂದ್ರೆ ಅದೇ ವರ್ಗಾಕ್ಷರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಕ್ಷರಗಳಲ್ಲಿ ಬರ್ತಾ ಇದ್ದಾವೆ. ನೆಕ್ಸ್ಟ್ ಒಂದು ಮಾದರಿ ಯಾವುದು ಅಂತ ಹೇಳಿದ್ರೆ ವಕಾರಕ್ಕೆ ಜಕಾರ ಬರೋದು. ಅಲ್ಲಿ ಯಾಗೆ ಜಕಾರ ಬಂದಿದೆ ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ. ಹಾಗೆ ವಾಗೆ ಇಲ್ಲಿ ಯಾವ್ದು ಬರ್ತಾ ಇದೆ, ಜಕಾರ ಬರ್ತಾ ಇದೆ. ತತ್ಸಮದಲ್ಲಿ ವಳ್ಳಿ, ಇಲ್ಲೇನಾಗ್ತಿದೆ ಬಳ್ಳಿ, ಕರ್ವು ಕಬ್ಬು, ವಾಪಿ ಬಾವಿ, ವರ್ಣ ಬಣ್ಣ. ಇಲ್ಲಿ ನೋಡಿ ವ ವ ವ ವ, ಬ ಬ ಬ ಬ. ವಕಾರಕ್ಕೆ ಬಕಾರ ಬರಬೇಕು, ಸಾರಿ ವಕಾರಕ್ಕೆ ಬಕಾರ ಬರಬೇಕಾಗಿದೆ, ಜಕಾರ ಅಲ್ಲ. ಇಲ್ಲಿ ವಕಾರಕ್ಕೆ ಬಕಾರ ಬರಬೇಕಾಗಿದೆ, ಇದು ಸ್ವಲ್ಪ ರಾಂಗ್ ಇದೆ. ವಕಾರಕ್ಕೆ ಬಕಾರ ಬದಲಾಗಿ ಬರ್ತದೆ. ಆ ವಕಾರಕ್ಕೆ ಬಕಾರ ಬದಲಿಯಾಗಿ ಬಂದಾಗ ಈ ಒಂದು ತತ್ಸಮ ಮತ್ತೆ ತದ್ಭವನ ತಿಳ್ಕೊಳ್ಳೋದಕ್ಕೆ ಈಸಿ ಆಗತ್ತೆ. ನೆಕ್ಸ್ಟ್ ಲಾಸ್ಟ್ ಪಾಯಿಂಟ್, ಪಕಾರ ಹಕಾರವಾಗಿ ಬದಲಾಗತ್ತೆ. ಪಳ್ಳಿ ಹಳ್ಳಿ, ಪಾಲು ಹಾಲು, ಪಾವು ಹಾವು, ಪಂಕ್ತಿ ಹಂತಿ, ಪಳ್ಳ ಹಳ್ಳ. ಸೊ ಇವತ್ತಿನ ತರಗತಿ ತದ್ಭವ ತತ್ಸಮ, ತತ್ಸಮ ತದ್ಭವ. ಇವತ್ತಿನ ತರಗತಿ ತತ್ಸಮ ಮತ್ತೆ ತದ್ಭವ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ತತ್ಸಮದಲ್ಲಿದ್ದಾಗ ಹೇಗಿರುತ್ತೆ, ತದ್ಭವದಲ್ಲಿರ್ತಕ್ಕಂತಹ ಸಂದರ್ಭದಲ್ಲಿ ಹೇಗೆ ನಾವು ಅದನ್ನ ಐಡೆಂಟಿಫೈ ಮಾಡ್ಕೊಳ್ಳೋದಕ್ಕೆ 4 ಅಥವಾ 5 ಬದಲಾವಣೆಗಳನ್ನ ನಾವು ನೋಡ್ಬೋದು. ಅದರ ಮೂಲಕವಾಗಿ ತತ್ಸಮ ಮತ್ತೆ ತದ್ಭವಕ್ಕೆ ಬರ್ತಕ್ಕಂಥ 2 ರಿಂದ 3 ಕ್ವಶನ್ಗಳಿಗೆ ನಾವು ಆರಾಮಾಗಿ ಆನ್ಸರ್ ಅನ್ನ ಮಾಡೋದಕ್ಕೆ ಸಾಧ್ಯತೆ ಇದೆ. ಸೊ ಆದ್ರಿಂದ ಇವತ್ತಿನ ತರಗತಿ ಎಲ್ಲ ಕೂಡ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಅರ್ಥ ಆಗಿತ್ತು ಅಂತ ಹೇಳಿದ್ರೆ ನೀವು ಈ ತರಗತಿಯ ಮೂಲಕವಾಗಿ ಏನು ಜ್ಞಾನವನ್ನ ಪಡ್ಕೊಂಡ್ರೋ ಅದೇ ರೀತಿ ಬೇರೆಯವರು ಪಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ನೀವು ಬೇರೆಯವ್ರಿಗೆ ಶೇರ್ ಮಾಡೋದ್ರ ಮೂಲಕವಾಗಿ, ಅವರು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕವಾಗಿ ನಮಗೆ ಪ್ರೋತ್ಸಾಹವನ್ನ ನೀಡಿದ್ರೆ ಇದೇ ರೀತಿಯಾಗಿರ್ತಕ್ಕಂತಹ ತರಗತಿಗಳನ್ನ ಮುಂದೆ ಮುಂದೆ ನಾವಿನ್ನೂ ಹೆಚ್ಚಾಗಿ ಮಾಡೋದಕ್ಕೆ ಸಾಧ್ಯ ಆಗತ್ತೆ. I hope ಇವತ್ತಿನ ತರಗತಿ ಎಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. Thank you.